ವೀಕ್ಷಕರೇ ನಮಸ್ತೆ. ನನ್ನೆಲ್ಲ ರೈತ ಮಿತ್ರರಿಗೆ ಹಾಗೂ ಕರ್ನಾಟಕದ ಜನತೆಗೆ, ಈಗ ನೀವು ನೋಡ್ತಿರೋ ಒಂದು ವಿಡಿಯೋ ಜಾಗ ಬಂದು ನಮ್ಮ ತುಮಕೂರಿನ ಹೆಸರಾಂತ ಐತಿಹಾಸಿಕ ಸ್ಥಳ ನಮ್ಮ ಸಿದ್ಧಗಂಗಾ ಮಠದ ಒಂದು ಜಾಗ. ಈ ವಿಡಿಯೋ ಬಂದು ಇನ್ನೇನು ಗುಟ್ಟೆ ಜಾತ್ರೆ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಇನ್ನು ಅದು ಬಿಟ್ಟರೆ ನೆಕ್ಸ್ಟು ಈ ಸಿದ್ಧಗಂಗಾ ಮಠದ ಜಾತ್ರೆನೇ ಜಾತ್ರೆ ಹತ್ರ ಬರ್ತಾ ಇದೆ. ಇನ್ನೂ ಯಾರ್ಯಾರು ಜಾಗಗಳು ಮಾಡ್ಕೊಂಡಿಲ್ಲ ತಮ್ಮ ರಾಸುಗಳಿಗೆ ಹಾಗೂ ದೊಡ್ಡ ದೊಡ್ಡ ಹೋರಿಗಳಿಗೆ, ಆದಷ್ಟು ಬೇಗ ಬಂದು ಜಾಗ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ನಡೀತಾ ಇದೆ, ಜಾಗ ಮಾಡೋ ಪ್ರಕ್ರಿಯೆ ನಡೀತಾ ಇದೆ. ಅಕ್ಕಪಕ್ಕದ ರೈತರು ಬಂದು ಆಲ್ರೆಡಿ ಜಾಗ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದೀರಲ್ಲ. ಈ ಸತಿ ಜಾಗ ಸ್ವಲ್ಪ ಕಡಿಮೆ ಬೇರೆ ಇದೆ. ಈ ಕಡೆ ಎಲ್ಲ ಮಠ ಮಠದಿಂದ ಬೆಳೆ ಇಟ್ಟಿದ್ದಾರೆ, ನೀವು ನೋಡ್ತಾ ಇದ್ದೀರಾ ನೋಡಿ, ಆ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಆದಷ್ಟು ಇನ್ನೂ ಯಾರ್ಯಾರು ಜಾಗ ಮಾಡಿಲ್ಲ, ಆದಷ್ಟು ಬೇಗ ಬಂದು ಈ ವಿಡಿಯೋ ಮೂಲಕ ಬಂದು ಬೇಗ ಜಾಗ ಮಾಡ್ಕೊಳ್ಳಿ. ಜಾಗ ತುಂಬ ಕಡಿಮೆ ಇದೆ, ನೀವು ನೋಡ್ತಾ ಇದ್ದೀರಾ. ಆ ಭಾಗದಲ್ಲಿ, ಆ ಹಸಿರು ಭಾಗದಲ್ಲಿ ಜಾಗ ಇಲ್ಲ, ಆ ಕಡೆ ಏನೋ ಬೆಳೆ ಇಟ್ಟಿದ್ದಾರೆ. ಆದಷ್ಟು ಬೇಗ ಬಂದು ಜಾಗ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಎಲ್ರಿಗೂ ವಂದನೆಗಳು. ನೋಡಿ.